SSLC students, ಮತ್ತೊಮ್ಮೆ ನಮ್ಮ SRA Kannada tutorials YouTube ಚಾನಲ್ಗೆ ಸ್ವಾಗತ. I hope ಇವತ್ತು ನೀವೆಲ್ಲ ಎಕ್ಸಾಮ್ನ ಚೆನ್ನಾಗಿ ಬರ್ದಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ದಯವಿಟ್ಟು ಕ್ಷಮೆ ಇರಲಿ, ಕೀ ಆನ್ಸರ್ಸ್ ಬಿಡೋಕ್ಕಾಗಿಲ್ಲ. ಇನ್ನೊಂದು ಒಂದು ಖುಷಿ ವಿಚಾರ ಏನಂದರೆ, ನಾನು ನಿನ್ನೆ ಏನು ಕೊಟ್ಟಿದ್ದೀನೋ 3 ಮಾರ್ಕ್ಸು 4 ಮಾರ್ಕ್ಸು ಅದೇ ಕ್ವಶನ್ಸೇ ಬಂದಿತ್ತು ಡಿಯರ್ ಸ್ಟೂಡೆಂಟ್ಸ್. ದಯವಿಟ್ಟು ಯಾರು ನೋಡಿಲ್ಲ ಇನ್ನೊಂದು ಸತಿ ನೋಡ್ಕೊಳ್ಳಿ, ಬೇಕಾದ್ರೆ ಪ್ರೂಫ್ ಮಾಡಿ. ಯಾಕೆಂದರೆ ನಾನು ಡೆಫಿನೆಟ್ಲಿ ಪ್ರೂವ್ ಬೇಕಾದ್ರೆ ಮಾಡ್ತೀನಿ ನಾನು. ಅದೇ ಕ್ವಶನ್ಸ್ ಬಂದಿತ್ತು, ಇನ್ನು ಯಾವುದು ಎಕ್ಸ್ಟ್ರಾ ಬಂದಿಲ್ಲ ಡಿಯರ್ ಸ್ಟೂಡೆಂಟ್ಸ್. ನಾನೇನು 3 ಮಾರ್ಕ್ಸು 4 ಮಾರ್ಕ್ಸ್ ಕೊಟ್ಟಿದ್ದೀನೋ, ಈವನ್ ಅದು 1 ಮಾರ್ಕ್ 2 ಮಾರ್ಕಲ್ಲೂ ಆ ಕ್ವಶನ್ಸ್ ರಿಪೀಟ್ ಆಗಿತ್ತು. ನಾನು ಇವಾಗ ತಾನೇ ಜಸ್ಟು ಪೇಪರ್ ನೋಡಿದೆ. ಸೊ ನಾನು ಸ್ವಲ್ಪ ಆಚೆ ಇದ್ದೆ, ಸೊ ಪೇಪರ್ ನೋಡೋಕ್ಕಾಗಿಲ್ಲ ಡಿಯರ್ ಸ್ಟೂಡೆಂಟ್ಸ್. ಇವಾಗ ನೋಡಿದೆ ನಾನು, ಪೇಪರ್ ಅದೇ ಇತ್ತು. ಸೊ ಅದರಲ್ಲೇ ಇಂಪಾರ್ಟೆಂಟ್ ಬಂದಿರೋದು. ನಾನು ಏನು ಕೊಟ್ಟನೋ ಹಂಗೆ ಕೊಟ್ಟೆ. ಸೊ ತುಂಬ ಜನ ಸ್ಟೂಡೆಂಟ್ಸ್ ಇವಾಗ ಏನಂದರೆ ಒಂದು ಸೈನ್ಸ್ಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಆ ವೀಡಿಯೋ ಕೆಳಗಡೆ ದಯವಿಟ್ಟು ಡಿಯರ್ ಸ್ಟೂಡೆಂಟ್ಸ್, ನಾನು ಸೈನ್ಸು ಡೆಫಿನೆಟ್ಲಿ ಅಪ್ಲೋಡ್ ಮಾಡ್ತೀನಿ ಸ್ಟೂಡೆಂಟ್ಸ್. ನಾನು ಇವಾಗ ರೆಡಿ ಆಗಬೇಕಾಗುತ್ತೆ, ಯಾಕಂದರೆ ನಾನು ಇವಾಗಿಂದ ರೆಡಿ ಮಾಡ್ಕೊತೀನಿ ನಾನು. ಸೊ ರೆಡಿ ಮಾಡಿಕೊಂಡು ನಾಳೆ ಬೆಳಗ್ಗೆನೇ ಒಂದು 9 ಗಂಟೆ ಒಳಗಡೆ ನಿಮಗೊಂದು ವೀಡಿಯೋ ಬಿಡುತ್ತೆ ನಾನು ಕ್ಲೀನಾಗಿ. ನಾನು ನೋಡಿ ಇವಾಗ ನಾನು ಏನು ಸೈನ್ಸ್ ಯಾವ ರೀತಿ ಒಂದು ಫಾಲೋ ಮಾಡ್ತಾಯಿದ್ದೀನಿ ಅಂದರೆ, ಬೋತ್ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಡಿಯರ್ ಸ್ಟೂಡೆಂಟ್ಸ್ ಇಬ್ಬರಿಗೂ ನಾನೊಂದು ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಜೀವಶಾಸ್ತ್ರ ಅಂತ ನಾನು ಮೂರನ್ನ ಡಿವೈಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒಂದೊಂದೇ ಒಂದು ಭಾಗ ಪ್ರಕಾರ ನಾನು ಕೊಡಬೇಕಂತ ನನ್ನ ಒಂದು ಉದ್ದೇಶ ಆಗಿದೆ ಡಿಯರ್ ಸ್ಟೂಡೆಂಟ್ಸ್. ಇವಾಗ ಇಲ್ಲಿ ನಾನು ಇವಾಗ ಕ್ಲೀನಾಗಿ ಕೊಟ್ಬಿಡ್ತೀನಿ. ರಸಾಯನ, ಭೌತ ಮತ್ತು ಜೀವಶಾಸ್ತ್ರ ಮೂವರೆಗೂ ಸೇಮು. ಇನ್ನು Kannada and English medium both ಕೊಡ್ತೀನಿ. ಸೊ ಮೂರಕ್ಕೂ ನಾನು ಕ್ಲೀನಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಬೆಳಗ್ಗೆ ಒಂದು ನಿಮಗೆ ಒಂದು ಕ್ಲಾರಿಟಿನ ಕೊಡ್ತೀನಿ ಆ ವೀಡಿಯೋದಲ್ಲಿ. ಸೊ ತುಂಬ ಅಂದರೆ ತುಂಬ ಕ್ಲೀನಾಗಿ ಕೊಡ್ತೀನಿ. ಈ ಸತಿ ನಾನು ಸೋಷಲ್ಲು ಕೊಟ್ಟಿದ್ದೀನಿ, ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಡಿಯರ್ ಸ್ಟೂಡೆಂಟ್ಸ್. ಬನ್ನಿ, ನಾನು ಇವಾಗ ಮೊದಲು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ನಾನು ನೋಡಿ ಇವಾಗ ಒಂದು ಕ್ಲಾರಿಟಿ ಕೊಡೋ ವೀಡಿಯೋ ಇದೇನೆಂದರೆ, ಮೊದಲು ನೀವು ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ನ ಮಾಡಿ ದಯವಿಟ್ಟು ಡಿಯರ್ ಸ್ಟೂಡೆಂಟ್ಸ್. ನಾನು ಕೊಡೋ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮ್ಮ ಎಕ್ಸಾಮ್ಗೆ ಬರ್ತಾರೆ, ದಯವಿಟ್ಟು ಡಿಯರ್ ಸ್ಟೂಡೆಂಟ್ಸ್ ಕೇಳಿಸ್ಕೊಳ್ಳಿ. ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ. ಇಂಗ್ಲೀಷು, ಮ್ಯಾಥ್ಸು ಮತ್ತು ಇದು ಸೋಷಿಯಲ್ ಸೈನ್ಸ್ ಮೂರೂ ಕ್ಲಿಕ್ ಆಗಿದೆ, ಕರೆಕ್ಟಾಗಿ ಬಂದಿದೆ. ಇವಾಗ ಸೈನ್ಸು ಕೂಡ ನಾನು ಹಂಗೇನೆ ರೆಡಿ ಮಾಡಬೇಕಾಗುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಟೈಮ್ ಬೇಕು ನನಗೆ. ನಾನು ಬೆಳಗ್ಗೆ ಡೆಫಿನೆಟ್ಲಿ ಇವತ್ತು ನೈಟು ಎಲ್ಲ ನಾನು ರೆಡಿ ಮಾಡಿದ್ದೀನಿ ಆಲ್ರೆಡಿ, ನಾನು ಸಂಜೆಯಿಂದನೇ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಾನು ಇವಾಗ ಒಂದು ನಿಮಗೆ ಅಪ್ಡೇಟ್ ತಿಳಿಸಿದ್ದೀನಿ ನಾನು ರೆಡಿ ಮಾಡ್ತಾ ಇರೋದು. ಸೊ ಬೆಳಗ್ಗೆನೇ ನಾನು ಎಲ್ಲ ಬರೀಬೇಕಾಗುತ್ತೆ, ಅಷ್ಟೊಂದು ತುಂಬ ಇದೆ ಬರೀಬೇಕು ನಾನು ಬರೆದ್ಬಿಟ್ಟು. ಯಾಕಂದರೆ ನಾನು ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗಾಗಿ ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ. ಕನ್ನಡ ಮೀಡಿಯಮ್ಗಾದರೆ ನಾನು ಟಕ್ಕಂತ ರೆಡಿ ಇದೆ ನನಗೆ ಇವಾಗ ಅದನ್ನು ನಾನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡ್ತಾಯಿದ್ದೀನಿ dear students. The English medium students ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತು ಮೊದಲಿಗೆ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, 2024 3 ಆ್ಯನ್ಯುವಲ್ ಕ್ವಶನ್ಸ್ ಪೇಪರ್ನ ಜಸ್ಟ್ ನೀವು ಒಂದು ಸತಿ ಕಣ್ಣಾಡಿಸ್ಕೊಂಡು ಬನ್ನಿ. ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋಂತ ಆಲ್ರೆಡಿನೂ ಹೇಳಿದ್ದೀನಿ, ಮತ್ತೊಂದು ಸತಿ ಬೇಕಾದ್ರೆ ನಿಮ್ಗೆ ಹೇಳ್ತೀನಿ. ನಿಮ್ಮ ಮೊದಲಿಗೆ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ನೋಡಿ, ಇಲ್ಲಿ ಏನು ಟೈಪ್ ಮಾಡಿರಿ ಅಂದರೆ ಜಸ್ಟು SSLC 2024 annual question papers ಅಂತ ಹೊಡೀರಿ. ನೋಡಿ, ಅದ್ರ ಮೇಲೆ ಜಸ್ಟ್ ಟ್ಯಾಪ್ ಮಾಡ್ತೀನಿ. ಎಸ್, ಇಲ್ಲಿ ಮೊದಲನೇ ಲಿಂಕ್ ಬರುತ್ತೆ, ಅದನ್ನೇ ಕ್ಲಿಕ್ ಮಾಡಿ.
ಎಸ್, ಇವಾಗ ಫೋನ್ ಸ್ವಲ್ಪ ಇಲ್ಲಿ ನೋಡಿ, ಇಲ್ಲೇ ಇದೆ, ಫಸ್ಟಲ್ಲಿ ಇದೆ. ಸ್ವಲ್ಪ ಕ್ಲಾರಿಟಿ ಇಟ್ಕೊಂಡು ನೋಡಿ ಡಿಯರ್ ಸ್ಟೂಡೆಂಟ್ಸ್, ಮತ್ತು ಒಂದು ವ್ಯಾಲ್ಯೂಮ್ ಇಟ್ಕೊಂಡು ನೋಡ್ಕೊಳ್ಳಿ. ನಾನು ಜಾಸ್ತಿ ಹೇಳೋಕ್ಕಾಗಲ್ಲ, ನಾನು ವೀಡಿಯೋ ಯಾವತ್ತೇ ನೋಡೋದಿದ್ರು ನೀವು ಸ್ವಲ್ಪ ವ್ಯಾಲ್ಯೂಮ್ ಇಟ್ಕೊಳ್ಳಿ ಮತ್ತು ಕ್ಲಾರಿಟಿನ ಇಟ್ಕೊಂಡು ನೋಡ್ಕೊಂಡು ನೋಡಿ. ಮೊದಲನೇದು ಇದೆ ಇಲ್ಲೇ. ಸೊ ಜಸ್ಟು ಟ್ಯಾಪ್ ಮಾಡಿ, 1 2 3 3 ಕ್ವಶನ್ ಪೇಪರ್ ಇದೆ ಡಿಯರ್ ಸ್ಟೂಡೆಂಟ್ಸ್. ನಾನು ನೋಡಿ ನಿಮಗೆ ಜಾಸ್ತಿ ಟೈಮ್ ಹೇಳೋಕ್ಕಾಗಲ್ಲ. ನಾನು ಮೊದಲೇ ನಿಮಗೆ ನಾನು ಯಾವಾಗಲೇ ಆಗಲಿ ನಾನು ಏನೇ ಹೇಳಬೇಕಿದ್ರು ಡಿಯರ್ ಸ್ಟೂಡೆಂಟ್ಸ್, ನಾನು ವಿತ್ ಪ್ರೂಫ್ ಹೇಳೋದು ಏನಂದರೆ ನಿಮಗೆ ನಾನು 2024 ಹಿಂದಿನ ವರ್ಷದ ಒಂದು 2 ಕ್ವಶನ್ ಪೇಪರ್ಸು ಮತ್ತು ಒಂದು ಈ ವರ್ಷದೊಂದು ಒಂದೆರಡು ಮಾಡೆಲ್ ಪೇಪರ್ಸ್ನ ಇಟ್ಕೊಂಡೇ ಓದಬೇಕು ಡಿಯರ್ ಸ್ಟೂಡೆಂಟ್ಸ್. ನೀವು ಬೇಸ್ ಅದನ್ನೇ ಇಟ್ಕೊಳ್ಳೇಬೇಕು. ನಾನು ಯಾವಾಗಲೂ ಫಾಲೋ ಮಾಡೋದೇನೆ ಅದು, ನಾನು ಹಿಂದಿನ ವರ್ಷದ ಪೇಪರ್ಸು ಪ್ಲಸ್ ಈ ವರ್ಷದ ಮಾಡೆಲ್ ಕ್ವಶನ್ ಅದನ್ನು ಬೇಸ್ ಇಟ್ಕೊಂಡೆ ನಾನು ನಿಮಗೆ ಏನೇ ಹೇಳೋದಿದ್ರು ನಾನು ಹಂಗೆ ಹೇಳೋದು, ವಿತ್ ಪ್ರೂಫ್ ಹಂಗೆ ಹೇಳೋದು. ನಾನು ಅಷ್ಟು ಸುಲಭವಾಗಿ ಸುಮ್ಮನೆ ಅದು ಇದು PDF ಕೊಟ್ಟು ನಿಮಗೆ ಇದನ್ನೇ ಓದ್ಕೊಳ್ಳಿ ಅದನ್ನೇ ಬರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ನಿಮಗೂ ತೊಂದರೆ ಆಗುತ್ತೆ. ಸುಮ್ಮನೆ ನಮಗೇನೋ ಯೂಟ್ಯೂಬರ್ಸ್ ಡಿಯರ್ ಸ್ಟೂಡೆಂಟ್ಸ್ ನಾವು ಏನು ಬೇಕಾದ್ರೂ ಹೇಳ್ಬೋದು. ಸುಮ್ಮನೆ ನೋಡಿ ಯಾವುದೋ ಒಂದು PDF ನಮಗೇನು ಒಂದು ವೆಬ್ಸೈಟಲ್ಲಿ ಅದು ಇದಾದರೆ PDF ಸಿಗುತ್ತೆ, PDFನ ತೊಗೊಂಡ್ಬಿಟ್ಟು ನೀವು ಅದು ಇದು ಮಾಡ್ಕೊಳ್ಳಿ ಅಂತ ನಮಗೂ ಹೇಳೋಕ್ಕಾಗಲ್ಲ. ಆ ಥರ ಹೇಳಿದರೆ ನಮ್ಗೆ ಬೇಜಾರು, ತುಂಬ ಜನ ಹಂಗೆ ಇರ್ತಾರೆ. ಸೊ ಯಾವುದೇ ಕಾರಣಕ್ಕೂ ಅಂಥವ್ರನ್ನ ನಂಬಬೇಡಿ. ಸುಮ್ಮನೆ ಅದು ಇದು PDF ಕೊಡೋರನ್ನ ನೀವು ಏನಿದ್ರೆ ಅವರು ಒಂದು ಕರೆಕ್ಟಾಗಿ ನೀವು ಸ್ಟಡಿ ಮೆಟೀರಿಯಲ್ ಕೊಡ್ತಾ ಇದ್ದರೆ ನೀವು ಅಂಥವ್ರನ್ನ ನಂಬಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲು, ನಿಮಗೆ ಒಂದು ಹೆಲ್ಪ್ ಆಗುತ್ತೆ. ಸೊ ಅಂಥ ಚಾನಲ್ಗಳನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ನೋಡಿ ಎಕ್ಸಾಮನ್ನು ಜಸ್ಟ್ ಅದ್ರ ಮೇಲೆ ಟ್ಯಾಪ್ ಮಾಡಿ ನೋಡಿ, ಎಲ್ಲ ಪೇಪರು ಇಲ್ಲೇ ಬಂತು. ನೋಡಿ ಯಾವ್ದು ಬೇಕು ನಿಮಗೆ, ಇವಾಗ ಸೈನ್ಸು ಬೇಕಾ, ಜಸ್ಟ್ ನಾನು ಒಂದು ನಿಮಗೆ ಒಂದು ತೋರಿಸ್ತೀನಿ ಡಿಯರ್ ಸ್ಟೂಡೆಂಟ್ಸ್ ಅಷ್ಟೇ ನಿಮಗೆ. ಯಾಕಂದರೆ ನಾನು ಟೈಮ್ ವೇಸ್ಟ್ ಮಾಡೋಕ್ಕೋಗಲ್ಲ ಜಾಸ್ತಿ, ನಾನು ರೆಡಿ ಮಾಡ್ಕೊಬೇಕು ಅದಕ್ಕೆ. ನೋಡಿ ಇಲ್ಲಿ ನಿಮಗೆ ಸೈನ್ಸ್ ಎಲ್ಲ ಇದೆ, ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್. ನಿಮಗೆ ವಿತ್ ಕೀ ಆನ್ಸರ್ಸ್ ಹೆಂಗೆ ಡೌನ್ಲೋಡ್ ಮಾಡ್ಕೊಳ್ಳೋದು. ಇವಾಗ ನಾನು ಜಸ್ಟ್ ಒಂದು ಇವಾಗ ಇಂಗ್ಲೀಷ್ ಮೀಡಿಯಮ್ ಡೌನ್ಲೋಡ್ ಮಾಡ್ಕೊಡ್ತೀನಿ ನೋಡಿ. ಇಲ್ಲಿ ಇಂಗ್ಲೀಷು ನೋಡಿ 83EA ಇಲ್ಲಿದೆ, ಅದ್ರ ಮೇಲೆ ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು, ನಿಮ್ಗೆ ಡೈರೆಕ್ಟ್ PDF open ಆಗ್ಬಿಡುತ್ತೆ ನಿಮಗೆ. ನೋಡಿ PDF open ಆಗೋಯ್ತು. ನೋಡಿ ಸೈನ್ಸು ಎಕ್ಸಾಮ್ 1 ಸೇಮ್ ಎಕ್ಸಾಮ್ 2 ಹಿಂಗೆ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು. ನೋಡಿ ಇವಾಗ ಇದ್ರ ಕೀ ಆನ್ಸರ್ಸ್ ಹೆಂಗೆ ಹುಡ್ಕೋದು. ಇವಾಗ ನೋಡಿ ಫಸ್ಟ್ ಕ್ವಶನ್ಸ್ ಏನಿದೆ ನೋಡಿ, ಇಲ್ಲೇ ಬೇಕಾದ್ರೆ ಇದೆ, element used in the solar cell is dash. ಇದನ್ನು ಇವಾಗ ಕೀ ಆನ್ಸರ್ಸು ಇದ್ರದ್ದು ಹೆಂಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಕೀ ಆನ್ಸರ್ಸ್ ಹೇಳ್ತೀನಿ ನೋಡಿ. ಎಸ್, ತಿರ್ಗಾ ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ನಾನು ಇಲ್ಲಿ ಏನು ಟೈಪ್ ಮಾಡಿದ್ದೀನಿ ಅಂದರೆ ನೋಡಿ SSLC 2024 annual question papers key answers ಅಂತಿದೆ. ಜಸ್ಟ್ ಅದ್ರ ಮೇಲೆ ಟ್ಯಾಪ್ ಮಾಡಿದರೆ ಸಾಕು ನೀವು ಡಿಯರ್ ಸ್ಟೂಡೆಂಟ್ಸ್. ಕೀ ಆನ್ಸರ್ಸ್ ನೋಡಿ ಫಸ್ಟ್ ವೆಬ್ಸೈಟೇ ನಾನು ಹೇಳ್ತಾ ಇರೋದು, ಫಸ್ಟ್ ಲಿಂಕಲ್ಲೇ ಇರುತ್ತೆ ಅದು. ನೀವು ಫಸ್ಟ್ ಲಿಂಕ್ ಬೇಕಾದ್ರೆ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಇವಾಗ ಮತ್ತು ನನ್ನ ಫೋನ್ನ ತಿರುಗಿಸ್ಬೇಕಾಗುತ್ತೆ, ಯಾಕಂದರೆ ಬರಲ್ಲ ಅಲ್ಲಿ. ನೋಡಿ ಇಲ್ಲಿದೆ ನೋಡಿ exam 1 key answers, exam 1 key answers ಇಲ್ಲಿದೆ. ಎಕ್ಸಾಮ್ 2 ಎಲ್ಲ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಒಂದು ಸ್ಯಾಂಪಲ್ ತೋರಿಸ್ತೀನಿ, ಡೆಮೋ ಥರ ಅಂದ್ಕೊಳ್ಳಿ ಇದನ್ನು. SSLC supplementary exam, sorry link ಕರೆಕ್ಟಾಗಿ ಕ್ಲಿಕ್ ಆಗಿಲ್ಲ. ನೋಡಿ ಎಕ್ಸಾಮ್ 1 ಬಂತು. ಇವಾಗ ಇಲ್ಲಿ ಸೈನ್ಸಿಗೆ ಡಿಯರ್ ಸ್ಟೂಡೆಂಟ್ಸ್ ಮತ್ತೆ ಹೇಳ್ತಾ ಇದ್ದೀನಿ, ವಾಲ್ಯೂಮ್ನ ಜಾಸ್ತಿ ಇಟ್ಕೊಳ್ಳಿ. ಸೈನ್ಸ್ ಇಲ್ಲಿದೆ, ಇಂಗ್ಲೀಷ್ ಮೀಡಿಯಮ್ 83E ಇದನ್ನು ಡೌನ್ಲೋಡ್ ಮಾಡಿದ್ದೆ ನಾನು. ಎಸ್, Just one tap dear students, just one tap. ನೋಡಿ ಇಲ್ಲೇ ಆನ್ಸರ್, ನಿಮಗೆ ಯಾರು ಹೇಳೋ ಅವಶ್ಯಕತೆ ಇಲ್ಲ ಡಿಯರ್ ಸ್ಟೂಡೆಂಟ್ಸ್. ಮತ್ತೆ ಹೇಳ್ತೀನಿ, ನಿಮಗೆ ಯಾವುದೇ ರೀತಿಯ ಪೇಪರು ಅದು ಇದು ಎಲ್ಲ ಸುಮ್ಮನೆ ಅವೆಲ್ಲ ಯಾವುದು ಲೀಕ್ ಆಗುತ್ತೆ ಅದು ಲೀಕ್ ಆಗುತ್ತೆ. ನೀವು ಒಂದು 10th standard ಸ್ಟೂಡೆಂಟಾಗಿ you should know, ನಿಮಗೆ ಗೊತ್ತಿರಬೇಕು ಅದು ಸ್ವಲ್ಪ ಹೆಂಗೆ ಅಷ್ಟು ಸುಲಭವಾಗಿ ಹೆಂಗೆ ಲೀಕ್ ಮಾಡ್ತಾರೆ. ನೋಡಿ ಇಲ್ಲೇ ಫಸ್ಟ್ನೇ ಕ್ವಶನ್ ಹೇಳಿದೆ, ಏನು element used in the solar cell is ಏನು ಒಂದು ಸಿಲಿಕಾನ್ನ ಯೂಸ್ ಮಾಡ್ತೀವಿ. ಸೊ ಇಷ್ಟೇ ಡಿಯರ್ ಸ್ಟೂಡೆಂಟ್ಸ್, ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಚೆನ್ನಾಗಿ. ಈ ಒಂದು ಎರಡು ಇಲ್ಲ ನಿಮಗೆ ನೋಡಿ ಮೂರು ಆಗ್ಲಿಕ್ಕೂ ಪರವಾಗಿಲ್ಲ, ದಯವಿಟ್ಟು ಒಂದು ಮತ್ತು ಎರಡನೇ ಪೇಪರ್ ಆದರೂ 2024 ನೀವು ಬೇಕಾದ್ರೆ ಜೆರಾಕ್ಸ್ ಆದರೂ ತೊಗೊಳ್ಳಿ, ಇಲ್ಲ PDF ಆದರೂ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಸ್ಟಡಿಗೆ ಒಂದು ಬೇಸ್ ಆಗಿ ಇಟ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ವರ್ಷದ ಒಂದು ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ ಡಿಯರ್ ಸ್ಟೂಡೆಂಟ್ಸ್, 4 ಮಾಡೆಲ್ ಕ್ವಶನ್. ಅದನ್ನು ನಿಜವಾಗ್ಲೂ ಕೇರ್ಲೆಸ್ ಮಾಡಬೇಡಿ ಡಿಯರ್ ಸ್ಟೂಡೆಂಟ್ಸ್. ನಾನು ಹೇಳೋದು ತುಂಬ ಜನ ಒಂದು ಮಾಡೆಲ್ ಪೇಪರ್ನ ಕೇರ್ಲೆಸ್ ಮಾಡ್ತಾರೆ, ದಯವಿಟ್ಟು ಅದನ್ನು ಯಾವುದೇ ರೀತಿಯ ಕೇರ್ಲೆಸ್ನಂತೂ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ತುಂಬ ಇಂಪಾರ್ಟೆಂಟ್ ಡಿಯರ್ ಸ್ಟೂಡೆಂಟ್ಸ್. ಒಂದು ನಮ್ಗೆ ಏನಿದ್ರು ಒಂದು model question paper, blue print ಯಾವತ್ತಿದ್ರೂ ಅದು ಇಂಪಾರ್ಟೆಂಟೇ. ಈವನ್ ನಾನು ಯಾವುದೇ ಕ್ವಶನ್ ತೆಗಿಬೇಕಂದ್ರೂ ನಾನು ಇಟ್ಕೊಳ್ಳೋದೇ blue print, model question paper, last year questions. So ಇಷ್ಟನ್ನು ನೀವು ಫಾಲೋ ಮಾಡಿದ್ದೆ ಆದರೆ ನೀವು ಸಕ್ಸಸ್ ಖಂಡಿತ ಆಗ್ತೀರ. ನೋಡಿ, ಒಂದೇದು blue print, model question paper, model question paper, ಅದಾದಮೇಲೆ ಒಂದು ಓಲ್ಡು, ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳು ಎಷ್ಟಾಗುತ್ತೆ 2024ದೊಂದಾಗುತ್ತೆ, 23ದೊಂದಾಗುತ್ತೆ. ಸೊ ಯಾವುದೋ ಒಂದು 2-3 ವರ್ಷದ ಬೇಕಾದ್ರೆ, ಇಲ್ಲ ನಾನು ನಿಮ್ಗೆ ಹೇಳೋದಂದರೆ ಜಾಸ್ತಿ ರಿಸ್ಕ್ ತೊಗೊಬೇಡಿ. 2024ದೇ 3 ಎಕ್ಸಾಮ್ ಆಗಿದೆ, ಸೊ 2 ಎಕ್ಸಾಮ್ ಪೇಪರ್ ತೊಗೊಳ್ಳಿ ಸಾಕು. ಇವಾಗ ನಾನು ನಿಮ್ಗೆ ಹೇಳಿದ್ದೀನಿ ಕ್ಲೀನಾಗಿ ಹೆಂಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಯಾವ ರೀತಿ ಇದು ಮಾಡ್ಕೊಳ್ಳೋದು ಅಂತ. ಜಸ್ಟ್ ಇಷ್ಟೇ dear students. Model question paper ಬೇಕಂದ್ರೂ ಅಷ್ಟೇ, ಏನು SSLC 2025 model question paper science ಅಂತ ಹೊಡೆದ್ರೆ ಸಾಕು, ಫಸ್ಟ್ ಲಿಂಕೆ ಬರುತ್ತೆ. ಅದನ್ನು ಟ್ಯಾಪ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ, ವಿತ್ ಕೀ ಆನ್ಸರ್ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಯಾಕಂದರೆ ನಿಮಗೆ ನೋಡಿ, ನಾನು ಸುಮ್ಮನೆ ವೀಡಿಯೋ ಮಾಡಿ ನಿಮ್ಗೆ ಈ ಥರ ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ನಿಮಗೂ ತೊಂದರೆ ಆಗುತ್ತೆ. ನೀವು ಅದ್ರ ಬದಲು ನೀವೇ PDF ಸ್ವತಃ ಡೌನ್ಲೋಡ್ ಮಾಡ್ಕೊ. ಇನ್ನೊಂದು ನನಗೆ ಯೂಟ್ಯೂಬಲ್ಲಿ PDF link ಹಾಕೋಕೆ ಬರಲಿಲ್ಲ, ಗೊತ್ತಾಗಿಲ್ಲ ಡಿಯರ್ ಸ್ಟೂಡೆಂಟ್ಸ್. ನನಗೆ ಈವನ್ ಸ್ವಲ್ಪ ಗೊತ್ತಾಗಿಲ್ಲ, ಪ್ರಾಬ್ಲಮ್ ಆಯಿತು. ನಾನು ಯಾರಿಗೋ ಕೇಳ್ತಾಯಿದ್ರು PDF links ಅಂತ, ನಾನು ಹಾಕಿದ್ದೆ ಅವ್ರಿಗೆ, ಬಟ್ ಅದು ಅಡೋಬ್ ಆ್ಯಪಿಂದ ಹಾಕಿದ್ದೆ, ಅದು ಲಿಂಕ್ ಆಗ್ತಾಯಿಲ್ಲ ಡೌನ್ಲೋಡ್ ಅಂದರು. ಸೊ ಅದಕ್ಕಾಗಿ ನನಗೆ ಗೊತ್ತಾಗಿಲ್ಲ. ಗೊತ್ತಿದ್ದರೆ ಯಾರಾದ್ರು ಕಮೆಂಟ್ ಮಾಡಿ. ಮತ್ತು ಇವತ್ತು ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಸೋಷಿಯಲ್ ಸೈನ್ಸು ಅದನ್ನು ಕಮೆಂಟ್ ಮಾಡಿ. ಅದ್ರ ನೆಕ್ಸ್ಟ್ ಇವಾಗ ನಾನು ಇವಾಗ ಏನು ಹೇಳಿದ್ದೀನೋ ಮೊದಲು ಯೂಟ್ಯೂಬ್ನ ಪ್ರಿಪೇರ್ ಆಗಿ ಒಂದು ಜಸ್ಟ್ ಕಣ್ಣಾಡಿಸಿ, ಪ್ರಿಪೇರ್ ಆಗೋಕ್ಕಾಗಲಿಲ್ಲ ಅಂದರೆ ಜಸ್ಟ್ ಕಣ್ಣಾಡಿಸಿ ಮಾಡಲ್ ಕ್ವಶನ್ ಪೇಪರ್ 2024 1 2 ಪೇಪರ್ನ ಕಣ್ಣಾಡಿಸಿ ಬೆಳಗ್ಗೆನೇ ಬರುತ್ತೆ. ಯಾಕಂದರೆ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮೂರನ್ನು ಡಿವೈಡ್ ಮಾಡ್ಕೊಂಡಿದ್ದೀನಿ ನಾನು. 3 ಪಾರ್ಟ್ ಮಾಡಿಕೊಂಡು ಮೂರನ್ನು ಒಂದೊಂದು ಸತಿಗೆ ಬಿಟ್ಬಿಡ್ತೀನಿ ಡಿಯರ್ ಸ್ಟೂಡೆಂಟ್ಸ್. ಇದೇ ನಾನು ಹೇಳ್ತಾ ಇರೋದು. ಮತ್ತು ಇನ್ನೇನು ಡೌಟ್ಸ್ ಬಂದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಎಲ್ಲ ಕಮೆಂಟ್ ಓದ್ತಾ ಇರ್ತೀನಿ, ರಿಪ್ಲೈ ಮಾಡ್ತಾ ಇರ್ತೀನಿ. ಮತ್ತು ಏನಾದ್ರು ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಮತ್ತು ಯಾವುದಕ್ಕೂ ತಲೆ ಕೆಡಿಸ್ಕೊಂಬೇಡಿ, ಚೆನ್ನಾಗಿ ಓದ್ಕೊಳ್ಳಿ. ಶುಭವಾಗಲಿ, ಮುಂದಿನ ಸಿಗ್ತೀನಿ. Thank you for watching.